ಅವರ ಎಲ್ಲ ಅನಂತನವಾಂತರದಲ್ಲಿ ಉಪೇಂದ್ರ ಅವರು ಅಸೋಸಿಯೇಟ್ ಡೈರೆಕ್ಟರ್.
ಹಾಂ ಹಾಂ
ಅದು 35 ವರ್ಷದ ಹಿಂದಿನ ಉಪೇಂದ್ರ ಆಗಿರೋದ್ರಿಂದ ನಾನೀಗ ಯಾವ ಕಾರಣಕ್ಕೂ ಕಂಪೇರ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಹಾಂ
ಸರ್, ಆ ಹುಡುಗಿ ಲವ್ ಮಾಡ್ತಾ ಇದೀನಿ ಸರ್. ಲವ್ ಸರ್? ಏಯ್ ತಗಡು, ನೀನ್ ಈ ತರ ಹವಾಯಿ ಚಪ್ಪಲಿ ಹಾಕೊಂಡು ಕಿತ್ತೋದ್ರೆ ಸೈಕಲ್ ಇಟ್ಕೊಂಡು ಅವಳಿಂದ ಒಂದ್ ವರ್ಷ ಅಲ್ಲ 100 ವರ್ಷ ಬಿದ್ರು ಅವಳು ನಿನ್ ಕಡೆ ಮೂಸು ನೋಡಲ್ಲ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ 100 ಅಲ್ಲ 1000 ಹುಡುಗಿರಿ ನಿಂದೆ ಬಿಡ್ತಾರೆ.
ಅವರದ್ದೇ ಆದ ಹಲ್ಲುಗಳು, ಅವರದ್ದೇ ಆದ ಕಣ್ಣು ಓಡಾಟಗಳು, ನಮಗೆ ಅದೇ ಆಕರ್ಷಣೆ. ಆಗ ಕಾಶಿನಾಥ್ರ ಅಲ್ದಿದ್ರೆ ನಾನು ಅಷ್ಟು ಸಿನಿಮಾನೂ ಮಾಡ್ತಿರ್ಲಿಲ್ಲ. ಬಟ್ ಎಲ್ಲರೂ ಉಪೇಂದ್ರ ಉಪೇಂದ್ರ ಅಂತಿದ್ರು, ನೋಡ್ಲಿಕ್ಕೆ ನಂಗೆ ಸಿಕ್ಕಿರ್ಲಿಲ್ಲ.
ಹಾಂ ಹ್ಞೂ
ಒಂದು ದಿನ ಬಂದ್ರಿ, ಒಳ್ಳೆ ಹೈಟ್ ಇದೆ, ಬಟ್ ನನಗೆ ಹೀರೋ ಆಗ್ತಾನೆ ಅಥವಾ ಹೀರೋ ಆಗ್ತಾರೆ, ಈ ಮಟ್ಟದಲ್ಲಿ ಈ ಒಂದು ಶಾಕ್ ನಮ್ಮ ರಾಜ್ಯಕ್ಕೆ ಕೊಡ್ತಾರೆ ಅಂತ ಕಾಶಿನಾಥ್ರಿಗೆ ಗೊತ್ತಾಗಿತ್ತೋ ಏನೋ.
ಹಾಂ ಹಾಂ ಹಾಂ
ನಮಗೆ ಅಷ್ಟು ದಿಢೀರಾಗಿ ಬಾರೇ ಒಂದು 15-20 ವರ್ಷದಲ್ಲಿ ಈ ಮಟ್ಟಕ್ಕೆ ಬೆಳೀತಾರೆ ಅನ್ನೋ ಕಲ್ಪನೆ ಇರಲಿಲ್ಲ.
ಲೈಫಲ್ಲಿ ಯಾವತ್ತೂ ಯಾವ್ದ್ರಿಂದನೂ ನಾವು ಬೀಳ್ಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳ್ಬೇಕು. ಅರ್ಥ ಆಯ್ತಾ? ತಗೋ, ಇದೇ ಈ ನಾನು ಪಾಯಿಂಟ್. ಆಯ್ತು ಸರ್, ಓಕೆ. ಹೋಗಿರೋ ಸತಿ ಹುಡುಗಿರಿಂದ ಬೀಳ್ಬೇಡ.
ಇವ್ರು ನನಗೇನು ಹೇಳ್ತಿದ್ರು ಅಂದರೆ, ಗಣೇಶ್ರೇ, ಇಂಡಸ್ಟ್ರಿಯಲ್ಲಿ ಯಾರೂ ಇಲ್ಲ, ನೀವು ಇಲ್ಲಿ ಸೆಟ್ಲಾಗಿ, ಬೆಂಗಳೂರಿಗೆ ಸೆಟ್ಲಾಗಿ, ನೀವು ಹೋಗಿ ಉಪ್ಪುಂದ ಉಪ್ಪುಂದ ಅಂತ ಕೂತ್ಕೊಳ್ಳೋದಲ್ಲ, ಇಲ್ಲಿ ಸೆಟ್ಲಾಗಿ ಇಂಡಸ್ಟ್ರಿಯನ್ನು ನೀವು ಆಳಬಹುದು ಅಂತಿದ್ರು ಅವರು.
ಹಾಂ ಹಾಂ
ಅಯ್ಯೋ ದೇವ್ರೆ, ಮಾಡಬೇಕು ಅಂದ್ರೆ ಮಾಡಿದ ಕೂಡಲೇ ಆಗಲ್ಲ ರೀ. ಮಾಡಬೇಕು ಅಂತಿದ್ರೆ ಮಾಡಬೇಕು ಅನ್ನೋ ಯೋಚನೆ ಮೊದಲು ಮನಸ್ಸಲ್ಲಿ ಮಾಡ್ಕೋಬೇಕು. ನೀವು ಮನಸ್ಸಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡಾಗ, ನಾನು ಮಾಡಬೇಕು ಅನ್ನೋ ಪ್ರೇರಣೆ ಒಳಗಿನ ಸಿಕ್ಕಾಗ ಮಾಡಬೇಕು ಅನ್ನೋ ದಿಕ್ಕಲ್ಲಿ ನೀವು ಮಾಡ್ಲಿಕ್ಕೆ ಹೊರಡ್ತೀರಿ. ಮಾಡ್ಲಿಕ್ಕೆ ಹೊರಟಬೇಕಾದ್ರೆ ಅವನು ನಿಮಗೆ ಮಾಡಬೇಕು ಅಂತ ಅವನಿಗೂ ಅನಿಸ್ತದೆ, ಪಕ್ಕದವನಿಗೂ ಮಾಡಬೇಕು ಅಂತ ಅವನಿಗೂ ಮಾಡ್ಬೇಕು ಅನಿಸ್ತದೆ. ಅಂದರೆ ಒಂದಕ್ಕೊಂದು ತಲೆ ಬುಡ ಇಲ್ಲ, ಆದರೆ ಅದು ಹೋಗ್ತಾ ಇರುತ್ತೆ ಏನೋ ಭಾವನೆ. ಇವರು ಅದನ್ನೆಲ್ಲ ಕ್ಯಾಚ್ ಮಾಡ್ಕೊಂಡು ಹೇಳ್ತಾ ಇದ್ರು.
ಓಕೆ.
ನಾನು ಜಾದೂ ಮಾಡಬೇಕು ಅಂತೇಳಿ ಯಾರೋ ಕೇಳಿದಾಗ ಒಂದು ಉತ್ತರ ಕೊಟ್ರಲ್ಲ, ಜಾದೂ ಅಂದ್ರೆ ಹಾಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಪರಿಕರಗಳು ಬೇಕು ಅಂತ ಉತ್ತರ ಕೊಟ್ರಲ್ಲ, ಅವರು ಕಾಶಿನಾಥ್ ಸರ್ ಅಂತ ಆಮೇಲೆ ಗೊತ್ತಾಯ್ತು. ಒಬ್ಬ ಟ್ಯಾಕ್ಸಿ ಡ್ರೈವರ್ ಅಮೇರಿಕದವನು ಇಂಡಿಯಾದಲ್ಲಿ ಟ್ಯಾಕ್ಸಿ ಓಡಿಸ್ತಾನೆ ಅನ್ನುವ ಕನಸು ಅವರು 20 ವರ್ಷದ ಹಿಂದೆ ಕಂಡಿದ್ದಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, ಇವತ್ತು Heggadde Studio ನಿಮ್ಮ ಮನೆಗೆ ಬಂದಿದೆ. ಓಂ ಗಣೇಶ್ ಅಂತ ಹೇಳಿದ್ರೆ ಒಂದು ಸಿನಿಮಾ, ಇನ್ನೊಂದು ಜಾದು, ಮತ್ತೊಂದು ಸಾಹಿತ್ಯ, ಮತ್ತೊಂದು ಈಗ ನಮ್ಮನ್ನೆಲ್ಲ ಮೋಟಿವೇಟ್ ಮಾಡುವಂಥ ಗಣೇಶ್ ಅವರು ನಮಗೆ ನೆನಪಾಗ್ತಾರೆ. ಸೊ ನಾನು ನಿಮ್ಮ ಸಿನಿಮಾ ಬದುಕಿಂದ ಶುರು ಮಾಡೋಣ ಇವತ್ತಿನ ಒಂದು ಮಾತುಕತೆ ಅಂತ ಅನ್ಕೊಂಡಿದ್ದೀನಿ. ಸರ್, ಸಿನಿಮಾದಲ್ಲಿ ನೀವು ಫಸ್ಟ್ ಹೇಳೋದೇ ಉಪೇಂದ್ರ ಅವ್ರ ಜೊತೆ, ಉಪೇಂದ್ರ ಅವರ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ರು. ಆ ಸಿನಿಮಾದಲ್ಲಿ ನೀವು ಪಾತ್ರವನ್ನು ಮಾಡ್ತಾ ಇದ್ರಿ. ಅದು ಅನಂತನ ಅವಾಂತರ ಸಿನಿಮಾ ಅನ್ನೋದು ನನಗೆ ಗೊತ್ತಾಯ್ತು. ಸರ್, ಈಗ ಸದ್ಯಕ್ಕೆ UI cinema ಕೂಡ ಉಪೇಂದ್ರ ಅವರು ರಿಲೀಸ್ ಆಗ್ತಾ ಇದೆ.
ಬರ್ತಾ ಇದೆ, ಹೌದು ಹೌದು ಹೌದು.
ಸಿಕ್ಕಾಪಟ್ಟೆ ಟಾಕ್ ಇದೆ. 9 ವರ್ಷ ಆದ್ಮೇಲೆ ಮತ್ತೆ ಡೈರೆಕ್ಷನ್ ಇದೆ. ಯಾರೋ ಹೇಳೋದನ್ನ ಕೇಳದೆ 5 ಲ್ಯಾಂಗ್ವೇಜಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲೈಮ್ಯಾಕ್ಸ್ ಇದೆ ಈ ಸಿನಿಮಾಗೆ ಅನ್ನುವಂಥದ್ದು ಒಂದು ಥಾಟ್ ಅದು.
ಓ ಓ ಪ್ರಾದೇಶಿಕ ಕ್ಲೈಮೇಟ್ಗಳು.
ಎಸ್ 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 ಇದು ಯಾರೂ ಟ್ರೈ ಮಾಡಿಲ್ಲ.
ಹಾಂ, ಓ ಹಾಂ ಹಾಂ
ಒಂದು ಸಿನಿಮಾ ಅಂದರೆ ಎಲ್ಲ ಕಡೆನೂ ಒಂದೇ ಎಂಡ್ ಆಗುತ್ತೆ, ಇಲ್ಲ ಹಂಗಲ್ಲ, ಡಿಫ್ರೆಂಟಾಗಿ ಆಗಬಹುದು ಅನ್ನೋ ಯೋಚನೆಯಲ್ಲಿ ಇದೀವಿ ನಾವು.
ಹಾಂ
ಸೊ ನಿಮ್ಮ ಹತ್ರ ನಾನು ಕೇಳೋದು, ನೀವು ಕಂಡಂತೆ ಉಪೇಂದ್ರ ಅವರು ಹೆಂಗಿದ್ರು, ಅವರ ಯೋಚನಾ ಲಹರಿ ಅವತ್ತು ಹೆಂಗಿತ್ತು, ಮತ್ತೆ ನಿಮ್ಮ ಆ ಜರ್ನಿಯ ನಡುವೆ ನಿಮ್ಮಿಬ್ಬರ ಬಾಂಧವ್ಯ ಇದನ್ನ ಹಂಚ್ಕೋಬಹುದಾ ಅಂತ?
ಅಯ್ಯೋ ದೇವ್ರೆ. ಹಾಂ, ಉಪೇಂದ್ರ ಅವರು ಆಗ ಉಪೇಂದ್ರ ಅನ್ನುವ ಈ ಸ್ಟಾರ್ ಗಿರಿ ಇಲ್ಲದೇ ಇದ್ದಾಗ ಕಂಡ ಉಪೇಂದ್ರ ಆಗಿರೋದ್ರಿಂದ, ಅದು 35 ವರ್ಷದ ಹಿಂದಿನ ಉಪೇಂದ್ರ ಆಗಿರೋದ್ರಿಂದ ನಾನೀಗ ಯಾವ ಕಾರಣಕ್ಕೂ ಕಂಪೇರ್ ಮಾಡಲಿಕ್ಕೆ ಆಗೋದೇ ಇಲ್ಲ.
ಹಾಂ ಹಾಂ
ಆಗ ಅಷ್ಟು ಸರಳವಾಗಿ ಅವ್ರದ್ದೇ ಆದ ಹಲ್ಲುಗಳು, ಅವ್ರದ್ದೇ ಆದ ಕಣ್ಣು ಓಡಾಟಗಳು ನಮಗೆ ಅದೇ ಆಕರ್ಷಣೆ. ಆಗ ಸಿನಿಮಾ ಬರೋದಕ್ಕಿಂತ ಮೊದಲೇ ನಾವೇ ಒಂದ್ಸಲ ಮಾಡಿ ಮಾಡಿ ಉಪೇಂದ್ರ ಅವ್ರದ್ದೊಂದು ಮಾಡಿ ಮಾರ್ರೆ, ಮಾಡಿ ಮಾಡಿ ಅಂತ ಅವಾಗ ಈ ಕಣ್ಣು ತೆರೆ ಮೇಲಕ್ಕಿಂತ ಮೊದಲೇ ನೋಡಿದ್ದವರು.
ಹಾಂ ಹಾಂ <laughs> ಓಕೆ.
ಜೊತೆಗೆ ಅನಂತನಾಮ ನಂದು 4ನೇ 5ನೇ ಸಿನಿಮಾ ಅದು.
ಹ್ಞೂ
ಆ ಸಿನಿಮಾಗೆ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಇದ್ದರು.
ಓಕೆ.
1-2 ದಿನ ನಾನು ನೋಡ್ಲಿಕ್ಕೆ ಸಿಕ್ಕಿದ್ರು. ಆಮೇಲೆ ಒಂದಿನ ಸಂಜೆ, ಬೆಳಗಿಂದ ಸಂಜೆ ಶೂಟಿಂಗ್ ಮುಗಿಸಿ ವಾಪಸ್ ನಮಗೆಲ್ಲ ಏನು ಕಾಶಿನಾಥರ ಮನೆಯಲ್ಲೇ ನನಗೆ ಉಳಿಲಿಕ್ಕೆಲ್ಲ ಅವ್ರ ಮನೆಯಲ್ಲೇ ವ್ಯವಸ್ಥೆ.
ಹಾಂ ಹಾಂ ಓಕೆ. ಓ ಹ್ಞೂ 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 ಏನದು ಲೋ ಬಜೆಟ್ ಅಂತನಾ ಹೇಗೆ?
ನಾನು ಒಂದು ರೂಮಲ್ಲಿ, ಮನೋಹರ್ ಸರು ಹೀಗೆ ಸಹ. ಅಲ್ಲ, ಅವ್ರ ಮನೆಯಲ್ಲೇ ಒಂದು 5-6 ರೂಮ್ಗಳು ಇರ್ತಿದ್ದು ಮೇಲೆ 3ನೇ ಫ್ಲೋರಲ್ಲಿ, 2ನೇ ಫ್ಲೋರಲ್ಲಿ ಕಾಶಿನಾಥ್ ಗ್ರೌಂಡ್ ಫ್ಲೋರಲ್ಲಿ.
ಓಕೆ ಓಕೆ. ಅಲ್ಲಿ ನಾವು ಈಗ ಇದೆಯಲ್ಲ ಅದೇ ಮನೆನಾ?
ಹಾಂ, ಅದೇನಾ ಜಯನಗರದ 4th ಬ್ಲಾಕಲ್ಲಿ ಅದೇ ಮನೆ.
ಓಕೆ, ಜಯನಗರದಲ್ಲಿ. ಹಾಂ ಹಾಂ. ಓಕೆ.
ಅದೇ ಮನೆಯಲ್ಲೇ ಅವ್ರದ್ದು ಒಂದು ಅನುಭವ ಆದಂತೂ ಅದೇ 2-3 ಮನೆಯಲ್ಲೇ ಸೆಟ್ಟಿಂಗು ಅಲ್ಲೇ ಶೂಟ್ ಮಾಡಿದ್ದು.
ಹಾಂ ಹಾಂ ಹಾಂ.
ನಮ್ದು ಇನ್ನು ಅನಾಮಿಕಾ ಸಿನಿಮಾದಲ್ಲೂ ಕೂಡ ಅದರಲ್ಲಿ ಒಂದೆರಡು ರೂಮನ್ನು ಅವರು ಬೇರೆ ಬೇರೆ ಸೀನಿಗೆ ಬಳಸ್ಕೊಂಡಿದ್ದಾರೆ.
ಓಕೆ ಓಕೆ.
ಹಾಗೆ ಆ ಮನೆಯಲ್ಲೇ ಒಂದಿಷ್ಟು ಹಾಸಿಗೆಗಳಿರ್ತಿದ್ವು.
ಹಾಂ.
ಯಾವುದೇ ಕಲಾವಿದರು 1 ತಿಂಗಳು, 2 ತಿಂಗಳು, 3 ತಿಂಗಳು ಶೂಟಿಂಗ್ ಆದರೆ ಅವರ ಮನೆಯ 3-4 ಮನೆಗಳಲ್ಲೇ, ರೂಮ್ಗಳಲ್ಲೇ ನಮಗೆಲ್ಲ ವಾಸ್ತವ್ಯ. ಹಾಗಾಗಿ ನನಗೆ ಬೆಂಗಳೂರಿನಲ್ಲಿ ಕಾಶಿನಾಥ್ರ ಅಲ್ದಿದ್ರೆ ನಾನು ಅಷ್ಟು ಸಿನಿಮಾನೂ ಮಾಡ್ತಿರ್ಲಿಲ್ಲ.
ಓಕೆ ಓಕೆ. ಹಾಂ. ಓ ಹೋ.
ಯಾಕಂದರೆ ಇಲ್ಲಿಂದ ಹೋಗಿ ಯಾವುದೋ ಊರಿಂದ ಅಲ್ಲಿ ಹೋಗಿ ಹೋಟೆಲ್ ರೂಮಲ್ಲೋ ಇನ್ಯಾರ್ದೋ ಮನೆಯಲ್ಲೋ ಉಳಿದು ಶೂಟಿಂಗ್ ಮುಗಿಸಿ ಊರಿಗೆ ಬರುವಂಥದ್ದು ಕೆಲಸ ಆಗಿರಲಿಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಅಲ್ಲಿ ಯಾವಾಗ ಈ ಅನಂತನಾಮಾಂತರ ಅನ್ನೊಂದು ಆ ಸಿನಿಮಾದಲ್ಲಿ ಇವರ ಅಸೋಸಿಯೇಟ್ ಡೈರೆಕ್ಟ್ರು ಆರಂಭದಲ್ಲಿ ಒಂದೆರಡು ದಿನ ನನ್ನ ಶೂಟಿಂಗ್ ಸ್ಪಾಟಲ್ಲಿ ಇವರಿಲ್ಲ.
ಹಾಂ
ಬಟ್ ಎಲ್ಲರೂ ಉಪೇಂದ್ರ ಉಪೇಂದ್ರ ಅಂತಿದ್ರು, ನೋಡ್ಲಿಕ್ಕೆ ನಂಗೆ ಸಿಕ್ಕಿರಲಿಲ್ಲ.
ಹಾಂ. ಹ್ಞೂ.
ಒಂದು ದಿನ ಬಂದ್ರಿ, ಒಳ್ಳೆ ಹೈಟ್ ಇದೆ, ಬಟ್ ನನಗೆ ಹೀರೋ ಆಗ್ತಾನೆ ಅಥವಾ ಹೀರೋ ಆಗ್ತಾರೆ ಈ ಮಟ್ಟದಲ್ಲಿ ಈ ಒಂದು ಶಾಕ್ ನಮ್ಮ ರಾಜ್ಯಕ್ಕೆ ಕೊಡ್ತಾರೆ ಅಂತ ಕಾಶಿನಾಥ್ರಿಗೆ ಗೊತ್ತಾಗಿತ್ತೋ ಏನೋ.
ಹಾಂ ಹಾಂ ಹಾಂ
ನಮಗೆ ಅಷ್ಟು ದಿಢೀರಾಗಿ ಬಾರೇ ಒಂದು 15-20 ವರ್ಷದಲ್ಲಿ ಈ ಮಟ್ಟಕ್ಕೆ ಬೆಳೀತಾರೆ ಅನ್ನೋ ಕಲ್ಪನೆ ಇರಲಿಲ್ಲ.
ಹಾಂ.
ಮಾತ್ರ ಅಲ್ಲ, ಅವರು ಇವತ್ತಿಗೂ ನಾನು ಅದನ್ನು ಬಹುಶಃ ನನ್ನ ಡೈರಿಯಲ್ಲಿ ಬರೆದಿಟ್ಕೊಂಡಿದ್ದೇನೆ.
ಹ್ಞೂ
ಅವರು ನಾವು ಆವಾಗ ಸ್ಟೇಜ್ ಮೇಲೆ ಬೇರೆ ಬೇರೆ ಊರುಗಳಲ್ಲಿ ಕಾರ್ಯಕ್ರಮಗಳನ್ನು ಕೊಟ್ಟು ಒಂದೆರಡು ಮೂರು ಸಿನಿಮಾ ಮಾಡಿ ಜನ ರೆಕಗ್ನೈಸ್ ಮಾಡ್ತಾರೆ ಅನ್ನೋ ಮಟ್ಟಕ್ಕೆ ಇದ್ದವು ನಾನು.
ಹ್ಞೂ ಹ್ಞೂ.
ಇವ್ರು ನನಗೇನು ಹೇಳ್ತಿದ್ರು ಅಂದರೆ, ಗಣೇಶ್ರೇ, ಇಂಡಸ್ಟ್ರಿಯಲ್ಲಿ ಯಾರೂ ಇಲ್ಲ, ನೀವು ಇಲ್ಲಿ ಸೆಟ್ಲಾಗಿ, ಬೆಂಗಳೂರಿಗೆ ಸೆಟ್ಲಾಗಿ, ನೀವು ಹೋಗಿ ಉಪ್ಪುಂದ ಉಪ್ಪುಂದ ಅಂತ ಕೂತ್ಕೊಳ್ಳೋದಲ್ಲ, ಇಲ್ಲಿ ಸೆಟ್ಲಾಗಿ ಇಂಡಸ್ಟ್ರಿಯನ್ನು ನೀವು ಆಳಬಹುದು ಅಂತಿದ್ರು ಅವರು.
ಹಾಂ ಹಾಂ. ಓಕೆ.
ಅದನ್ನು ಏನು ನೋಡಿ ಹೇಳಿದ್ರು ಅಥವಾ ಯಾವ ಯೋಚನೆಯಲ್ಲಿ ಅದನ್ನು ಹೇಳಿದ್ರು ಅಥವಾ ಅವರ ಬುದ್ಧಿಮತ್ತೆಗೆ ನಾನು ಹಾಗೆ ಕಾಣಿಸ್ತಾ ಇದ್ನೋ ಗೊತ್ತಿಲ್ಲ.
ಹ್ಞೂ.
ಬಟ್ ಅವರಲ್ಲಿ ಆ ಗುರಿ, ಆ ಬುದ್ಧಿವಂತಿಕೆ ಯಾರಲ್ಲಿ ಏನಿದೆ ಮತ್ತು ಜನರನ್ನು ಯಾವ್ಯಾವ ರೀತಿಯಲ್ಲಿ ಕರ್ಕೊಂಡು ಹೋಗ್ಬೋದು, ಜನರಿಗೆ ಯಾವ ರೀತಿ ಹೇಳಿದ್ರೆ ಕ್ಯಾಚ್ ಆಗುತ್ತೆ ಅನ್ನುವ ಚಕ್ಯತೆ ಇದೆಯಲ್ಲ, ಕಲೆಯ ಜೊತೆಗೆ ವಿಷಯವನ್ನು ಮಾರ್ಕೆಟ್ ಮಾಡೋದಿದೆಯಲ್ಲ, ಸಾಮಾನ್ಯದಲ್ಲ ಅದು.
ಹಾಂ ಹಾಂ ಹಾಂ.
ಈಗ ಸಿನಿಮಾ ಮಾರ್ಕೆಟ್ ಮಾಡೋದು ಬೇರೆ, ಅದಕ್ಕೆ ವೆರೈಟಿ ಇದೆ.
ಹ್ಞೂ ಹ್ಞೂ
ಬಟ್ ಆ ಸಬ್ಜೆಕ್ಟ್ ವಿಷಯವನ್ನು ಜನರ ನಾಡಿ ಮಿಡಿತಕ್ಕೆ ಅನುಕೂಲ ಆಗುವ ಹಾಗೆ ಕೊಡುವ ಶೈಲಿ ಇದೆಯಲ್ಲ, ಆ ಸ್ಟೈಲ್ ಇದೆಯಲ್ಲ, ಅದು ಅವರಲ್ಲಿ ಇದ್ದು ಬಿಟ್ಟಿದೆ, ಅದು ಇದ್ದು ಬಿಟ್ಟಿದೆ.
ಓಕೆ. ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಇಲ್ಲಾಂದ್ರೆ ಅವರು ನನಗೆ ಹಾಗೆ ಹೇಳ್ತಿರ್ಲಿಲ್ಲ.
ಹಾಂ ಹಾಂ.
ನನಗೆ ಹೇಳಲಿಕ್ಕೆ ಏನು ರೀಸನ್ ಅಂದರೆ, ನಾನು ಅವಾಗ ಒಂಥರ ಎಕ್ಸ್ಟ್ರಾ ಆರ್ಡಿನರಿ.
ಓಕೆ.
ನೀವೇನೇ ಹೇಳಿ ನಾನು ಅದಕ್ಕೆ ಲಿಂಕ್ ಕೊಟ್ಟೆ ಮಾತಾಡ್ತೀನಿ.
ಹಾಂ
ನೀವೀಗ ಏನೇ ಒಂದು ಶಬ್ದ ಹೇಳಿ, ಏನಾದರೂ ಹೇಳಿ, ನೀವು ಹೇಳಿ ಈಗ.
ಹಾಂ. ಓಕೆ ಓಕೆ. ನಾನು ಹೇಳೋದಾ?
ಹಾಂ,
ಸರಿ ಮಾಡಬೇಕು.
ಅಯ್ಯೋ ದೇವ್ರೆ, ಮಾಡಬೇಕು ಅಂದ್ರೆ ಮಾಡಿದ ಕೂಡಲೇ ಆಗಲ್ಲ ರೀ. ಮಾಡಬೇಕು ಅಂತಿದ್ರೆ ಮಾಡಬೇಕು ಅನ್ನೋ ಯೋಚನೆ ಮೊದಲು ಮನಸ್ಸಲ್ಲಿ ಮಾಡ್ಕೋಬೇಕು. ನೀವು ಮನಸ್ಸಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡಾಗ, ನಾನು ಮಾಡಬೇಕು ಅನ್ನೋ ಪ್ರೇರಣೆ ಒಳಗಿನ ಸಿಕ್ಕಾಗ ಮಾಡಬೇಕು ಅನ್ನೋ ದಿಕ್ಕಲ್ಲಿ ನೀವು ಮಾಡ್ಲಿಕ್ಕೆ ಹೊರಡ್ತೀರಿ. ಮಾಡ್ಲಿಕ್ಕೆ ಹೊರಟಬೇಕಾದ್ರೆ ಅವನು ನಿಮಗೆ ಮಾಡಬೇಕು ಅಂತ ಅವನಿಗೂ ಅನಿಸ್ತದೆ, ಪಕ್ಕದವನಿಗೂ ಮಾಡಬೇಕು ಅಂತ ಅವನಿಗೂ ಮಾಡ್ಬೇಕು ಅನಿಸ್ತದೆ. ಹಾಗೆ ಮಾಡಬೇಕು ಅಂತ ಒಂದು ವಾತಾವರಣ ಸೃಷ್ಟಿ ಆದಮೇಲೆ ಆ ಮಾಡಬೇಕು ಅನ್ನೋ ವಿಚಾರ ಕಡೆಗೆ ನಾವು ಮಾಡ್ತಾ ಹೋದಾಗ ಮಾಡಬೇಕು ಅನ್ನೋ ಕಲ್ಪನೆ ಮಾಡಬೇಕಾದ ದಿಕ್ಕಲ್ಲಿ ಮಾಡಬೇಕಾದ ಕಡೆಗೆ ತಲುಪ್ತದೆ. ಇದು ಮಾಡಬೇಕು ಅನ್ನೋದು ಸ್ಪಷ್ಟತೆ ಇರಬೇಕು. ಹೀಗೆ ನೀವು ಯಾವ ಶಬ್ದ ಹೇಳಿದ್ರು ನಾನು ಹೇಳ್ತಿದ್ದೆ, ನೀವು ಎಂಥದೇ ಹೇಳಿ.
ಓಕೆ ಓಕೆ. ಹಾಂ
ಒಂದು ಹೀಗೆ ಹೇಳ್ತಿದ್ದೆ, ಕಡೆ ಇನ್ನೊಂದು ಈ ಥರದ ಕೆಲವೊಂದು ಗಿಮ್ಮಿಕ್ಗಳ ಮೂಲಕ ಸಬ್ಜೆಕ್ಟನ್ನು ವೆರೈಟಿಯಾಗಿ ಬೇರೆ ಬೇರೆ ಥರ ಹೇಳೋದು.
ಹಾಂ. ಓಕೆ
ನಾನು ಮೊನ್ನೆ ಸೈಕಲಲ್ಲಿ ಹೋಗ್ತಾ ಇದ್ದಾಗ ಫ್ಲೈಟ್ ಹೀಗೆ ಬಂದು ಆ ಮೂರು ಮೂರು ಮಾವಿನ ಹಣ್ಣಲ್ಲೂ ಕೂಡ ಕಂಡ ಕೆಂಪು ಬಿಳಿ ನೀಲಿಯಲ್ಲಿ ಗಾಳಿ ಹಾರುವಾಗ ಆ ಶರ್ಟಿನ ಗುಬ್ಬಿಗಳು ಎದ್ದು ಕಾಣುವಾಗ ಆ ಹೂವಿಂದ ಒಂದು ಇದು ಬರುತ್ತಲ್ಲ, ಅಂದರೆ ಒಂದಕ್ಕೊಂದು ತಲೆ ಬುಡ ಇಲ್ಲ, ಆದರೆ ಅದು ಹೋಗ್ತಾ ಇರುತ್ತೆ ಏನೋ ಭಾವನೆ. ಇವರು ಅದನ್ನೆಲ್ಲ ಕ್ಯಾಚ್ ಮಾಡಿಕೊಂಡು ಹೇಳ್ತಾ ಇದ್ರು, ಗಣೇಶ್ ರೇ ನೀವಿರಿ ನೀವಿರಿ ಅಂತ.
ಓಕೆ. ಹಾಂ ಹಾಂ.
ಬಟ್ ನನಗೇನು ಅಂದರೆ ಸಿನಿಮಾ ಸಿನಿಮಾ ಅಂಥೇಳಿ ಆ ಬೆಳಗ್ಗಿಂದ ಸಂಜೆವರೆಗೂ ಕೈಯಲ್ಲೆಲ್ಲ ಹರ್ಪಿಕೊಂಡು ಸಿನಿಮಾದಲ್ಲಿ ಏನೋ ಗೆದ್ದು ಇಡೀ ಊರಿಗೆ ಬೆಲೆ ಹಾಕಬೇಕು ಅಂತ ನನಗೆ ಕನಸೇ ಇರಲಿಲ್ಲ.
ಹ್ಞೂ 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 ಹ್ಞೂ.
ಸಿನಿಮಾದಲ್ಲಿ ಒಂದು ನಟನೆ ಮಾಡಬೇಕು, ಒಂದು ಬಣ್ಣ ಹಚ್ಚಬೇಕು. ಅದು ನಾನು SSLCಯಲ್ಲೇ ನನ್ನ ಸ್ನೇಹಿತರಿಗೆ ಹೇಳಿದ್ದೆ, ನಾನು ಒಂದ್ಸಲ ಸಿನಿಮಾಗೆ ಸೇರ್ತೇನೆ ಮಾರ್ರೆ ನೋಡಿ ಅಂತೇಳಿ ಅಷ್ಟೇ.
ಓಕೆ. ಹಾಂ ಹಾಂ.
ಆ ಚಾಲೆಂಜು ನನಗೆ ಮನಸ್ಸಲ್ಲಿ ಕಾಡ್ತಾ ಕಾಡ್ತಾ ಅದು ಕನಸಾಗಿ ಕನಸೇ ಮರ ಆಗಿ ಹೆಮ್ಮರ ಆಯಿತು.
ಹ್ಞೂ.
ಆಮೇಲೆಲ್ಲೋ ಕನ್ನಡಪ್ರಭದಲ್ಲಿ ಒಂದು ಜಾಹೀರಾತನ್ನು ನೋಡಿದೆ. ಜಾಹೀರಾತನ್ನು ನೋಡಿದಾಗ ಅಲ್ಲಿ ಹೊಸ ನಟ ನಟಿಯರು ಬೇಕಾಗಿದ್ದಾರೆ ಅಂತ ಒಂದು ಜಾಹೀರಾತಲ್ಲಿ ಅಡ್ರೆಸ್ ಇತ್ತು.
ಹಾಂ
ಏನು ಅಂತ ಕೇಳಿದ್ರೆ, ಚಲನಚಿತ್ರ ನಿರ್ದೇಶಕರ ಸಂಘ,
ಹಾಂ
ದಿವಂಗತ ಪುಟ್ಟಣ್ಣ ಕಣಗಾಲ ಹೆಸರಲ್ಲಿ ಚಲನಚಿತ್ರ ನಿರ್ದೇಶಕರ ಸಂಘ ಅಂತ ಒಂದಿತ್ತು.
ಹಾಂ.
ಆ ಸಂಘದವರು ಹೊಸ ನಟ ನಟಿಯರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ 82 83ನೇ ಇಸ್ವಿಯಲ್ಲಿ ಒಂದು ಇಡೀ ಊರಿನವರಿಗೆ ರಾಜ್ಯಾದ್ಯಂತ ಎಲ್ಲ ಹೊಸ ನಟ ನಟಿಯರಿಗೆ ಒಂದು ಜಾಹೀರಾತು ಕೊಟ್ಟಿದ್ದರು ಪತ್ರಿಕೆಯಲ್ಲಿ.
ಓಕೆ. ಹಾಂ. ಹ್ಞೂ.
ಹರಾರ ಅಂತ ನಮ್ಮ ಮನೆಗೆ ಹೋಟೆಲಿಗೆ ಬರುವ ಕನ್ನಡಪ್ರಭದಲ್ಲಿ ಆ ಜಾಹೀರಾತು ಓದಿದ್ದೆ ನಾನು.
ಹಾಂ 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 ಹಾಂ.
ನಟ ನಟಿಯರು ಬೇಕಾಗಿದ್ದಾರಲ್ಲ, ನಂದೊಂದು ಹಾಕು ಅಂತ ಹೇಳಿ ಹಾಗೆ ಯಾವಾಗ ಬರಿತಾ ಇದ್ನಲ್ಲ ಒಂದು ಅರ್ಜಿಯಲ್ಲಿ ನಾನು ಹೀಗೆ ಜಾದೂ ಮಾಡ್ತಾ ಇದ್ದೆ, ನಾಟಕದಲ್ಲಿ ಪಾರ್ಟ್ ಮಾಡಿದ್ದೇನೆ, ಸಂಗೀತದಲ್ಲಿ ಆಸಕ್ತಿ ಇತ್ತು. ಹೀಗೆ ನನಗೆ ಆ ಸಿನಿಮಾದಲ್ಲಿ ಅವಕಾಶ ಕೊಟ್ಟರೆ ನಾನು ಮಾಡ್ತೇನೆ ಅಂಥೇಳಿ ಒಂದು ಯಾವುದೋ ಒಂದು ಇದ್ದ ಫೋಟೋ ಹಾಕಿ ಒಂದು ಕವರ್ ಹಾಕಿದ್ದೆ, ಪೋಸ್ಟ್ ಮಾಡಿದ್ದೆ.
ಓಕೆ ಓಕೆ.
ಆಗ ಮರ್ತೇ ಹೋಯ್ತು ನನಗೆ, ಅದು ಎಂತ ಆಯಿತು ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದಾಗಿ ತುಂಬ ದಿವಸದ ಮೇಲೆ ಒಂದು ಇನ್ಲ್ಯಾಂಡ್ ಲೆಟ್ರಲ್ಲಿ ನೀವು ಮತ್ತು ಹಾಕಿದ ಅರ್ಜಿ ತಲುಪಿದೆ, ನಿಮ್ಮನ್ನು ಸಂದರ್ಶನಕ್ಕೆ ಇಂಥ ದಿವಸ ನಾವು ಈ ಶಂಕರ್ನಾಗ್ ಅವ್ರದ್ದು ಏನದು ಸಂಕೇತ ಸ್ಟುಡಿಯೋದಲ್ಲಿ ಸಂದರ್ಶನಕ್ಕೆ ಕರೆದಿದ್ದೇವೆ, ನೀವು ಬರುವಿರಾದರೆ ಇಂಥ ದಿವಸ ಇಂತಿಷ್ಟು ಹೊತ್ತಿಗೆ ನಿಮ್ಮ ಸಂದರ್ಶನ ಇದೆ ಅಂತ ನನಗೆ ಉತ್ತರ ಬಂತು.
ಹ್ಞೂ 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 ಹ್ಞೂ. ಓಕೆ.
ಸರಿ, ಈಗ ಲೆಟರ್ ಹಾಕಿದ್ದೇನೆ, ಸಂದರ್ಶನಕ್ಕೆ ಪತ್ರ ಬಂದಿದೆ, ನೋಡುವ ನಮ್ದೇನಾಗ್ತದೆ ಅಂಥೇಳಿ ಅಮ್ಮನ ಹತ್ರ ಒಂಚೂರು ಕಿರಿಕಿರಿ ಮಾಡಿ ಒಂಚೂರು ದುಡ್ಡೆಲ್ಲ ವಸ್ತು ಮಾಡಿ ಒಂದು 60-70 ರೂಪಾಯಿ ಇದ್ದರೆ ಒಂದು ಸೈಡ್ ಹೋಗ್ಬೋದಿತ್ತು, ಮತ್ತೊಂದು 60-70 ರೂಪಾಯಿ ಇದ್ದರೆ ಬರ್ಲಿಕ್ಕೆ ಸಾಕಾಗ್ತಿತ್ತು.
ಹಾಂ ಹಾಂ ಹಾಂ
ಹಾಗೆ ಒಂದು 200 ರೂಪಾಯಿ ವ್ಯವಸ್ಥೆ ಮಾಡ್ಕೊಂಡು ಅಂತೂ ಹೋದೆ.
ಹಾಂ
ಕಿಸೆಯಲ್ಲಿ ಎಲ್ಲ ಅಮ್ಮಂದು ಕೊಟ್ಟ ದುಡ್ಡು ಗಿಡ್ಡೆಲ್ಲ ಇಟ್ಕೊಂಡು ಹೋಗಿ ಬೆಂಗಳೂರಿನಲ್ಲಿ ಇಳಿದು ನೆಕ್ಸ್ಟ್ ಡೇ ಹೋಗಿ ನೋಡಿದ್ರೆ ಸಾವಿರಾರು ಜನ ಇದ್ದಾರೆ ರೀ ಮರ್ರೆ.
ಹ್ಞೂ ಓಹೋ ಹಾಂ
ನನಗೆ ಅದಕ್ಕೆ ಆಟೋದಲ್ಲಿ ಹೋಗಬೇಕು, ಯಾವುದು ಏರಿಯಾ ಎಲ್ಲಿ ಏನು ಒಂದೂ ಗೊತ್ತಿಲ್ಲ.
ಹಾಂ
ಬೆಂಗಳೂರು ಹೊಸ್ತು, ಏರಿಯಾ ಕೂಡ ಹೊಸ್ತಲ್ಲ. ಆದರೂ ಒಂದು ನಮಗೆ ಒಂದು SLCಯಲ್ಲಿ ಹೇಳಿದ್ನಲ್ಲ ನಾನು ಸಿನಿಮಾದಲ್ಲಿ ಸೇರ್ತೀನಿ.
ಹೌದು ಹೌದು ಹೌದು.
ಸೊ ನೋಡಿದಾಗ ಅಲ್ಲಿ ಇಡೀ ಒಂದು ರೌಂಡ್ ಟೇಬಲ್ ಥರ ಒಂದು 10-15 ಜನ ಡೈರೆಕ್ಟರ್ ಕೂತಿದ್ದಾರೆ.
ಹಾಂ ಹಾಂ ಹಾಂ
ಸತ್ಯವಾಗ್ಲೂ ಹೇಳ್ತೇನೆ, ನನಗೆ ಇವ್ರು ಯಾರು ಇವ್ರು ಯಾರು ಇವ್ರು ಯಾರು ಒಬ್ಬರೂ ಗೊತ್ತಿಲ್ಲ.
ಹಾಂ
ಗೊತ್ತಿಲ್ಲ ಅಂದರೆ ತುಂಬ ಆಸಕ್ತಿಯಿಂದ ಅವ್ರ ಸಿನಿಮಾ ಯಾವುದು, ಅವ್ರು ಯಾವ್ಯಾವ ಸಿನಿಮಾದಲ್ಲಿ ಏನೇನು ಮಾಡಿದ್ದಾರೆ ಏನು ನಾವು ಅದರಷ್ಟೆಲ್ಲ ತಿಳುವಳಿಕೆ ಇದ್ದವರಲ್ಲ.
ಹೌದು.
ನಮಗೆ ಹಳ್ಳಿಯಲ್ಲಿದ್ದವರಿಗೆ ಯಕ್ಷಗಾನ ನಾಟಕ ನೋಡ್ಕೊಂಡವರಿಗೆ ಸಿನಿಮಾ ಮಾಡಬೇಕು ಅನ್ನೋದು ಬಿಟ್ಟರೆ ಆ ಡಿಟೇಲ್ ನಮಗೆ ಗಾಂಧಿನಗರ ಅಂತೆ ಇನ್ನೇನು ಅಂತೆ ಏನೂ ಗೊತ್ತಿಲ್ಲ.
ಹಾಂ
ಇಲ್ಲ ನಿರ್ದೇಶಕ ಕೂತಿದ್ದಾರೆ, ಏನ್ರಿ ಸಿನಿಮಾದಲ್ಲಿ ಮಾಡ್ತೀರೇನ್ರಿ, ಏನು ಮಾಡ್ತೀರಿ ಅಂತ ಒಬ್ಬರು, ಮತ್ತೊಬ್ರು ಯಾರೋ ಒಂದು ಕೇಳಿದ್ರು, ನೋಡು ಒಂದು ಒಳ್ಳೆ ನೀವೇನು ಮ್ಯಾಜಿಕ್ ಮಾಡ್ತೀರಂತ ನಿಮ್ಮ ಪತ್ರದಲ್ಲಿದ್ದಲ್ಲ ಒಂದು ಮ್ಯಾಜಿಕ್ ಮಾಡಿ ಅಂತ ಇನ್ಯಾರೋ ಒಬ್ಬರು.
ಹಾಂ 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 ಹಾಂ
8-10 ಜನ ಡೈರೆಕ್ಟ್ರು 8-10 ರೂಪದಲ್ಲಿ ಎಲ್ಲ ಕೇಳ್ತಾರೆ. ನನಗೆ ಇದು ನಾನು ಕೆಲಸ ತಗೊಳ್ಳಿಕ್ಕೆ ಬಂದಂಗಿದೆ, ಸಂದರ್ಶನ ಅನ್ನೋದು ಪ್ರತಿಭೆ ಕೇಳ್ತಾರೆ, ಏನು ಮಾಡೋದು ನನ್ಗೆ ಗೊಂದಲ ಒಂಥರ.
ಹಾಂ ಹಾಂ
ಸೊ ಜಾದೂ ಮಾಡಬೇಕು ಅಂತಿದ್ರೆ ನಮ್ಮ ಜಾದೂ ಒಂದು ಇಸ್ಪಿಟ್ ಕಾರ್ಡೋ ಒಂದೆರಡು ಬಳ್ಳಿ ತುಂಡೋ ಅಥವಾ ಒಂದು ಬೆಲೂನೋ ಏನಾದ್ರು ತೊಗೊಂಡು ಹೋದರೆ ಮಾಡ್ಬೋದು.
ಹೌದು.
ಇಲ್ಲ ಅಂದ್ರೆ ಸಣ್ಣ ಮಕ್ಕಳ ಕಂಡಾಗ ಬೆರಳು ಕಟ್ಟು ಮಾಡದೆ ಇಂಥದ್ದೆಲ್ಲ ಮಾಡಿದ್ರೆ ಅವ್ರಿಗೆ ಇಂಪ್ರೆಸ್ ಆಗಲ್ಲ.
ಹ್ಞೂ ಹ್ಞೂ
ಸೊ ಜಾದೂ ಮಾಡಬೇಕು ಅಂತಾರ ಹೇಳಿದೆ, ಸರ್ ಜಾದೂ ಅಂತ ಹೇಳಿದ್ರೆ ಅದಕ್ಕೊಂದು ಪರಿಕರಗಳು ಬೇಕು.
ಹ್ಞೂ ಹ್ಞೂ
ಇಲ್ಲಿ ನಾನು ಸಿನಿಮಾ ಸಂದರ್ಶನ ಅಂತ ಆ ನೆಲೆಯಲ್ಲಿ ಬಂದೆ, ಜಾದೂ ಸಂದರ್ಶನ ಆದರೆ ಒಂದಿಷ್ಟು ಜಾದೂ ಐಟಮ್ ತರ್ತಿದ್ದೆ ಅಂತ ಹೇಳಿದಾಗ ನಡುವೆ ಕೂತವರೊಬ್ಬರು ಮಧ್ಯೆ, ಹೌದ್ರಿ ಅದು ಸಿನಿಮಾ ಬೇರೆ ಜಾದೂ ಬೇರೆ, ಜಾದೂಗೆ ಹಾಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲಿ ನಿಮ್ದೀಗ ಕುಂದಾಪುರದಲ್ಲಿ ಎಲ್ಲಿರೋದು ನೀವು ಅಂತ ಒಬ್ರು ಕೇಳಿದರು.
ಹಾಂ ಹ್ಞೂ ಓಕೆ.
ಹಾಂ ಸರ್ ಹೀಗೆ ಹೀಗೆ ಅಂತಂದೆ. ಹಾಂ ಉಪ್ಪುಂದದಲ್ಲಿ. ಈಗ ಏನು ಮಾಡ್ತಾ ಇದ್ದೀರಿ? ಈಗ ಮನೆಯಲ್ಲಿ ತಂದೆಯವ್ರ ಜೊತೆಗಿದ್ದೇನೆ ಮತ್ತು ಹೋಟೆಲ್ ಗಿಟೆಲ್. ಹೌದಾ ಸರ್.
ಹ್ಞೂ
ಇದೆಲ್ಲ ಮುಗಿದಾಯಿತು. ಒಂದು ಮುಕ್ಕಾಲು ಗಂಟೆಯ ಒಟ್ಟು ಅವಧಿಯಲ್ಲಿ ಎಲ್ಲ ಮುಗೀತು. ಎಂಥದಾಯ್ತು ಅಂತ ಗೊತ್ತಿಲ್ಲ.
ಹ್ಞೂ
ಸಂಜೆ ಮತ್ತೆ ಮರಳಿ ಬಸ್ಸಿಗೆ ಹತ್ತಿ ನೆಕ್ಸ್ಟ್ ಡೇ ಬಂದು ಊರಿಗೆ ತಲುಪಿದೆ. ಯಥಾ ಪ್ರಕಾರ ನಂದು ದೈನಂದಿನ ಚಟುವಟಿಕೆ ಮುಂದೋಯ್ತು.
ಹ್ಞೂ ಹ್ಞೂ
ಎಂತ ಆಯಿತು, ನಿರ್ದೇಶಕರ ಸಂಘದಿಂದ ಏನಾಗಿದೆ ಏನು ಅಂತ ಗೊತ್ತಿಲ್ಲ, ನಂಗೆ ಅದು ರಿಸಲ್ಟ್ ಇಲ್ಲ.
ಹೋ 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 ಹಾಂ
ಆದರೆ 1.5 ವರ್ಷದ ನಂತರ ನಾನು ಫಸ್ಟ್ ಇಯರ್ನಲ್ಲಿ ಚಲನಚಿತ್ರ ನಿರ್ದೇಶಕರ ಸಂಘಕ್ಕೆ ಸಂದರ್ಶನ ಕೊಟ್ಟವನು, ಫೈನಲ್ ಇಯರ್ನಲ್ಲಿ ಇನ್ನೂ ಅಂತಿಮ ಎಕ್ಸಾಮ್ ಮುಗಿಯೋದಕ್ಕೆ 4 ತಿಂಗಳು ಇರುವಾಗ ನನಗೊಂದು ಪತ್ರ ಬಂದಿದೆ ಮನೆಯಲ್ಲಿ.
ಹಾಂ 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 ಓಕೆ.
ನಾನು ಕಾಲೇಜ್ ಮುಗಿಸಿ ಮನೆಗೆ ಬಂದಾಗ ನನ್ನ ಅಕ್ಕ ಹೇಳಿದ್ದು, ನೋಡು ರೇಡಿಯೋದ ಹಿಂದೆ ಪತ್ರ ಇಟ್ಟಿದ್ದೇನೆ, ಆ ಪತ್ರ ನೋಡುವಂತ. ಹಿಂಗೆ ತೆಗೆದು ಹೀಗೆ ಒಡೆದು ನೋಡಿದರೆ, ಪ್ರಿಯ ಗಣೇಶ್ ಅವರೇ ಅಂಥೇಳಿ, ನಮ್ಮ ಮುಂದಿನ ಅನಾಮಿಕ ಚಿತ್ರಕ್ಕೆ ನಿಮ್ಮನ್ನು ಪ್ರಮುಖ ಪಾತ್ರವೊಂದಕ್ಕೆ ಆಯ್ಕೆ ಮಾಡಿದ್ದೇವೆ, ಸುಮಾರು 3 ತಿಂಗಳ ಕಾಲ ನಮ್ಮ ಜೊತೆಗಿರಲು ಸಾಧ್ಯವೇ, ಒಪ್ಪುವುದಾದರೆ ಕೂಡಲೇ ಮರುಪತ್ರಿಸಿ ಅಂಥೇಳಿ ಕೆಳಗಡೆ Gayatri film productions, Jayanagar 4th block, Kashinath ಅಂತಿದೆ.
ಹಾಂ ಓ ಹೋ ಹೋ
ಈ ದೇವ್ರೇ, ನನಗೆ ಎಲ್ಲೂ ಅವ್ರು ಸಂಪರ್ಕ ಮಾಡಲಿಲ್ಲ, ನನಗೆ ಗೊತ್ತೂ ಇಲ್ಲ.
ವಾ ವಾ. ಹಾಂ
ನಿರ್ದೇಶಕರ ಸಂಘದಲ್ಲಿ ನಾನು ಜಾದೂ ಮಾಡಬೇಕು ಅಂತೇಳಿ ಯಾರೋ ಕೇಳಿದಾಗ ಒಂದು ಉತ್ತರ ಕೊಟ್ರಲ್ಲ, ಜಾದೂ ಅಂದ್ರೆ ಹಾಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಪರಿಕರಗಳು ಬೇಕು ಅಂತ ಉತ್ತರ ಕೊಟ್ರಲ್ಲ, ಅವರು ಕಾಶಿನಾಥ್ ಸರ್ ಅಂತ ಆಮೇಲೆ ಗೊತ್ತಾಯಿತು.
ಹಾಂ ಹಾಂ
ಅವರು ನನಗೆ ಕುಂದಾಪುರದಲ್ಲಿ ಎಲ್ಲಿದ್ದೀರಿ, ಏನು ಮಾಡ್ಕೊಂಡಿದ್ದೀರಿ ಅಂತೆಲ್ಲ ವಿಚಾರಣೆ ಮಾಡಿದ್ದು ಅವರು ಅಂತ ಗೊತ್ತಾಯಿತು.
ಹಾಂ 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 ಹಾಂ
ಆಮೇಲೆ ಅವರೇ ನನಗೆ ಪತ್ರ ಬರೆದಿದ್ದಾರೆ ಅಂತ ಗೊತ್ತಾಯಿತು.
ಹಾಂ
ಆವಾಗ ನನಗೆ ಧನ್ಯತಾ ಭಾವ ಬಂತು. ಚಲನಚಿತ್ರ ನಿರ್ದೇಶಕದವರು ಪುಟ್ಟಣ್ಣ ಕಣಗಾಲ್ ಹೆಸರಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದಾಗ ಒಂದು ಅವಕಾಶ ಒಬ್ಬ ಹೊಸ ನಟನಿಗೆ ಸಿಕ್ತಲ್ಲ, ನಿರ್ದೇಶಕರ ಸಂಘದ ಆ ಒಂದು ಚಟುವಟಿಕೆ ನಿಮಿತ್ತ ಒಬ್ಬ ಕಲಾವಿದ ಹಳ್ಳಿಯವನಿಗೆ ಒಂದು ಅವಕಾಶ ಸಿಕ್ತಲ್ಲ, ಅದು ಕಾಶಿನಾಥರ ಮೂಲಕ ಸಿಕ್ತಲ್ಲ, ಪುಟ್ಟಣ್ಣವರ ಕನಸು ಬಂತದ್ರಲ್ಲಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹೌದು.
ಮತ್ತೆ ಕುಂದಾಪುರದವರಿಗೆ ಕುಂದಾಪುರದವರಾಗಿ ಕಾಶಿನಾಥರು ಕೂಡ ಗಾಡ್ ಫಾದರ್ ಆಗಿ ಸಿಕ್ಕಿದ್ರು.
ಹಾಂ ಹೌದು.
ಈ ಅವಕಾಶ ನನಗೆ 84ರಲ್ಲಾಯಿತು, 85ರಲ್ಲಿ. ಹಾಗೆ ಆ ಚಿತ್ರ ಅನಾಮಿಕ.
ಅನಾಮಿಕ. ಹಾಂ,
ಇದು ನನ್ನ ಸಿನಿಮಾ ಪ್ರವೇಶದ ಒಂದು ಅದ್ಭುತವಾದ ಜಾದು ಅದು.
ಓಕೆ ಓಕೆ ಹಾಂ ಹಾಂ ಹಾಂ.
<laughs>
ಉಪೇಂದ್ರ ಅವ್ರ ಜೊತೆ ನೀವು ಅದಾದಮೇಲೆ ಅದ್ರ ನೆಕ್ಸ್ಟ್ ಪಿಕ್ಚರ್ ಒಡನಾಟ.
ಇಲ್ಲ, ಅವರ ಒಡನಾಟ ಅದೇ ಅನಂತನಾವಾಂತರ. ಅದ್ರ ನೆಕ್ಸ್ಟ್ ಅನುಭವ ಕಾಶಿನಾಥರ ಸೂಪರ್ ಹಿಟ್ ಫಿಲ್ಮ್.
ಹಾಂ ಹಾಂ ಓಕೆ.
ಅನುಭವದ ನಂತರ ಬಂದಿದ್ದು ಅನಾಮಿಕ.
ಅನಾಮಿಕ. ಹಾಂ.
ಅನಾಮಿಕದ ನಂತರ
ಹ್ಞೂ.
ಇದು ಅನಂತನವಾಂತರ.
ಅನಂತನಾಮ.
ಅವರ ಎಲ್ಲ ಅನಂತನವಾಂತರದಲ್ಲಿ ಉಪೇಂದ್ರ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗ.
ಹಾಂ ಹಾಂ. ಓಕೆ. ಹೇಗಿತ್ತು ಸರ್ ಅವರ ವರ್ಕಿಂಗ್ ಸ್ಟೈಲ್ ಯಾವ ರೀತಿ ಇತ್ತು ಅಂತ?
ಹಾಂ, ನನಗಂದ್ರೆ ಹೇಳಿದ್ನಲ್ಲ, ಅವರ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ನಮ್ಮ ಶೂಟಿಂಗ್ ಟೈಮಲ್ಲಿ ಕಡಿಮೆ. ಆವಾಗ ಸುಕುಮಾರ್ ಪೆರೋಡಿ ಅಂತ ಒಬ್ಬರಿದ್ರು, ಆಮೇಲೆ ಜನಾರ್ದನ್ ರೆಡ್ಡಿ ಅಂತ ಒಬ್ಬರಿದ್ರು.
ಓಕೆ. ಹಾಂ. ಹ್ಞೂ ಹ್ಞೂ.
ಹಾಗೆ ಅವರ ಜೊತೆಗೆ ಇವರು ಬಂದು ಬಂದು ಹೋಗ್ತಾ ಇದ್ರು. ನನಗೆ ದಿನ ನೋಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಇವರು ಮೋಸ್ಟ್ಲಿ ಆ ಸ್ಕ್ರಿಪ್ಟ್ ವರ್ಕನ್ನು, ಶಾರ್ಟ್ಗಳನ್ನು ಡಿವೈಡ್ ಮಾಡಿದ್ದು ಅದನ್ನೆಲ್ಲ ಮಾಡ್ತಾ ಇದ್ರು, ಅದನ್ನು ಮಾಡಿರ್ಬೇಕು ಮೋಸ್ಟ್ಲಿ.
ಓಕೆ. ಹಾಂ. ಓಕೆ.
ಸೆಟ್ಗಳಲ್ಲಿ ಕಡಿಮೆ.
ಹ್ಞೂ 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 ಹ್ಞೂ.
ಈ ಪೆನ್ ವರ್ಕು ಕಾಶಿನಾಥರ ಸ್ಕ್ರಿಪ್ಟ್ ಹೇಗಿರ್ತಿತ್ತು ಅಂದರೆ, ಆ ಸ್ಕ್ರಿಪ್ಟ್ ಯಾರಿಗೆ ಸಿಕ್ಕಿದ್ರು ಕೂಡ ಅವರು ಕಣ್ಣು ಮುಚ್ಚಿ ಫಿಲ್ಮ್ ಮಾಡ್ಬೋದು ಅನ್ನುವ ರೀತಿಯಲ್ಲಿ ಪಕ್ಕ ಆ ಸ್ಕ್ರಿಪ್ಟನ್ನು ಸೀನ್ ಬೈ ಸೀನು ಡೈಲಾಗ್ ಬರ್ಕೊಂಡು ಸೈಡಲ್ಲಿ ಕ್ಯಾಮರಾ ಎಲ್ಲಿಡಬೇಕು, ಎಷ್ಟು ಸೆಕೆಂಡು ಎಷ್ಟಿರಬೇಕು, ಎಲ್ಲಿಂದ ಎಂಟ್ರಿ, ಎಕ್ಸಿಟ್ ಹೇಗೆ, ಲೆಫ್ಟ್ ಪ್ಯಾನಿಂಗ್ ಹೇಗೆ ಮಾಡಬೇಕು, ಲೆಫ್ಟ್ ಟು ರೈಟಾ, ರೈಟ್ ಟು ಲೆಫ್ಟಾ, ಝೂಮ್ ಇನ್ ಝೂಮ್ ಔಟ್ ಎಷ್ಟೊತ್ತು, ಈ ಥರದ ಕೋಡ್ ಒಂದು ಕೀನೋಟ್ಗಳು ಕೂಡ ಸೈಡಿಗೆ ಇರ್ತಿತ್ತು.
ಓಹೋ. ಹಾಂ. ಪಕ್ಕಾ ಇರ್ತಾಯಿತ್ತು. ಹಾಂ.
ಸೊ ಅದರಲ್ಲಿ ಮೋಸ್ಟ್ಲಿ ಇವರು ತುಂಬ ವರ್ಕ್ ಮಾಡಿದ್ದಾರೆ ಆ ಟೈಮಲ್ಲಿ.
ಓಕೆ. ಹ್ಞೂ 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 ಹ್ಞೂ.
ಹಾಗೆ ಬಟ್ ನಮಗೆ ಮುಖತಃ ಸಿಕ್ಕಿದ್ದು ಶೂಟಿಂಗ್ ಎಲ್ಲ ಆದಮೇಲೆ ಸಂಜೆಗೆ ನಮಗೆ ಬಾಟ ಅಂತ ಕೊಡ್ತಾರೆ.
ಹಾಂ ಹಾಂ
ಈಗ ನಮಗೆ ಯಾವಾಗೆಲ್ಲ 25 ರೂಪಾಯಿ ಕೊಡೋದು.
ಹಾಂ
25 ರೂಪಾಯಲ್ಲಿ ಅತ್ಲಾಗೆ ಏನೂ ನಮಗೆ ಕೋಲ್ಡ್ ಡ್ರಿಂಕ್ಸ್ ಕುಡಿಲಿಕ್ಕೂ ಆಗೋದಿಲ್ಲ, ಇತ್ಲಾಗ ಒಂದೆರಡು ರೋಟಿ ಒಂದು ದಾಲ್ ತಿನ್ಲಿಕ್ಕೂ ಆಗೋದಿಲ್ಲ, ವ್ಯವಸ್ಥೆ ಆಗೋದಿಲ್ಲ.
ಹಾಂ ಹಾಂ
ಅದಕ್ಕೆ ಎಂತ ಮಾಡೋದು, ನಾವು ಮನೋಹರ್ ಸರ್ ಎಲ್ಲ ಸೇರಿ ಕೆಲವು ದಿನ ಉಪೇಂದ್ರ ಅವರು ಇದ್ದರೆ ಅವರು ಸೇರಿ 3 ಜನ 75 ರೂಪಾಯಿ ಆಗುತ್ತಲ್ಲ, ಆ 75 ರೂಪಾಯಲ್ಲಿ ಒಂದು ಕಡೆ ಹೋದರೆ ನಮಗೆ ಯಾರ್ದೋ ಒಂದು ದುಡ್ಡಲ್ಲಿ ಒಂದು ಏನೋ 3 ಜನ ಸೇರಿ ಹಂಚ್ಲಿಕ್ಕೆ ಆಗುತ್ತೆ. ಒಂದು ಪನ್ನೀರ್ ಬಟರ್ ಮಸಾಲೋ, 2 ರೋಟಿಯೋ, 4-4 ರೋಟಿಯೋ ಹಂಚಿ ತಿನ್ಲಿಕ್ಕಾಗ್ತದೆ.
ಹಾಂ
ಇಂಥದ್ದೆಲ್ಲ ಇಂಥ ಟೈಮಲ್ಲಿ ನಾವು ಅವರ ಮಾತುಕತೆಯ ಮೂಲಕ ನನ್ನ ಪ್ರತಿಭೆ ಅವರಿಗೆ ಅರ್ಥ ಆಯಿತು, ಅವರ ಸೂಕ್ಷ್ಮ ದೃಷ್ಟಿ ದೂರದೃಷ್ಟಿ ಎಲ್ಲ ನನಗೆ ಆವಾಗ ಅರ್ಥ ಆಯಿತು.
ಹಾಂ. ಹ್ಞೂ ಹ್ಞೂ
ಆದರೆ ಈ ಮಟ್ಟದ ಒಂದು ಬಾಂಬ್ ಸ್ಫೋಟ, ಸುನಾಮಿ ಸ್ಫೋಟ ಮಾಡ್ತಾರೆ ಅನ್ನೋದು ಅಂದರೆ ಅದು ಯಾವುದೂ ಹಾಗೆ ಅಲ್ಲ.
ಹ್ಞೂ.
ಒಂದು ನಮಗೆ ಒಂದು ದಿನ ಸಾಮಾನ್ಯ ನನ್ನ ಜೊತೆಯಲ್ಲೇ ಇದ್ದವರು ನೆಕ್ಸ್ಟ್ ಡೇ ಅಥವಾ ಒಂದು 2 ವರ್ಷದ ನಂತರ 3 ವರ್ಷದ ನಂತರ ಈ ಥರ ಬಿಗ್ ಬ್ಯಾಂಗ್ ಆಗುವಂಥದ್ದು ಬಹಳ ದೊಡ್ಡ ಅದ್ಭುತ.
ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ಬಟ್ ಅವರಲ್ಲಿ ಆ ಚಕ್ಯತೆ ಇದೆ, ಮತ್ತು ಆ ಸೂಕ್ಷ್ಮತೆ ಇದೆ, ಮತ್ತು ಪರಿಶ್ರಮ ಇದೆ ಸರ್, ಪರಿಶ್ರಮ ಇದೆ.
ಹ್ಞೂ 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 ಹ್ಞೂ.
ಅವರು ನಿದ್ರೆಗಿದ್ರೆ ಮಾಡದೆ ಒಂದು ಡೆಡಿಕೇಶನ್ ಅಂತೇವಲ್ಲ, ಅಂಥವರಿಗೆ ನಾವೆಲ್ಲ ಹೇಗೆ ಅಂದರೆ ಶೂಟಿಂಗ್ ಅಂದ ಕೂಡಲೇ ಹಾಂ ಸರಿ ಎಂಥದ್ದು ಅಂತೇಳಿ ಸೀನ್ ಕೇಳಿ ಅಲ್ಲಿ ತಯಾರಾಗೋದು.
ಹೌದು.
ಇದು ಹಾಗಲ್ಲ ಅಲ್ಲ.
ಹ್ಞೂ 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 ಹ್ಞೂ.
ಅವ್ರಿಗೆ ಬಹುಶಃ ನನಗೆ ಅಂದಾಜು ಒಂದು 10 ವರ್ಷದ ನಂತರ ಏನಾಗಬೇಕು, ಏನು ಮಾಡ್ಬೋದು ಅನ್ನೋದು ಅವ್ರ ಮನಸ್ಸಲ್ಲಿ ಒಂದು ಕಡೆಯಲ್ಲಿ ಒಂದು ಪ್ಲ್ಯಾನ್ ಇದೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಅವರು ಬರೀ ಸಿನಿಮಾ ಮಾತ್ರ ಅಲ್ಲ, ದೇಶವನ್ನು ಕೂಡ ಹೀಗೀಗೆ ಅಂತ ಪ್ಲ್ಯಾನ್ ಮನಸ್ಸಲ್ಲಿ ಇಟ್ಕೊಂಡವರು. ನಮಗದು ನಮಗಿಂತ 50 ವರ್ಷ ಮುಂದಿದ್ದಾರೆ ಅವರು.
Correct correct.
ಹಾಗಾಗಿ ನಮಗೆ 50 ವರ್ಷದ ಮುಂದೆ ನಮಗೆ ಹೋಗಿ ಅದನ್ನು ಯೋಚನೆ ಮಾಡೋ ತಾಕತ್ತು ನಮಗಿಲ್ಲದೆ ಇರೋದ್ರಿಂದ ಗೊಂದಲ ಆಗುತ್ತೆ.
ಹೌದು.
ಅಷ್ಟು ಲಾಂಗ್ ವಿಷನ್ ಇದೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ.
ಅಮೆರಿಕದವರು ನಮ್ಮೂರಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಕನಸು ಕಂಡವರು ಯೋಚನೆ ಮಾಡಿ.
ಅಲ್ವಾ?
ಒಬ್ಬ ಟ್ಯಾಕ್ಸಿ ಡ್ರೈವರ್ ಅಮೆರಿಕದವನು ಇಂಡಿಯಾದಲ್ಲಿ ಟ್ಯಾಕ್ಸಿ ಓಡಿಸ್ತಾನೆ ಅನ್ನುವ ಕನಸು ಅವರು 20 ವರ್ಷದ ಹಿಂದೆ ಕಂಡಿದ್ದಾರೆ.
Correct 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 correct.
ಅದು ನಮಗೆ ಅರ್ಥ ಆದವರಿಗೆ ಅವರದ್ದು ಲಾಂಗ್ ವಿಷನ್, ದೂರದೃಷ್ಟಿ ಅರ್ಥ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದು ರಾಜಕೀಯಕ್ಕೂ ಅಷ್ಟೇ, ಸಿನಿಮಾಕ್ಕೂ ಅಷ್ಟೇ, ಅವರ ವ್ಯಾವಹಾರಿಕವಾಗಿಯೂ ಅಷ್ಟೇ.
ಓಕೆ.
ಅವರಿಗಿಡೋ ಹೆಸರುಗಳಿರ್ಬೋದು, ಅವರದ್ದು ಜನರನ್ನ ಕುತೂಹಲಕ್ಕೆ ತಂದಿಟ್ಟು ಅವರ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಂಡು ಅವರಿಗೊಂದು ಗೊಂದಲ ಆದರೂ ಕೂಡ ಅವರೊಳಗೆ ಒಂದು ಸೃಷ್ಟೀಕರಣ ಸಿಗುವ ಹಾಗೆ ವಿಭಿನ್ನವಾಗಿ ಒಂದು ವೆರೈಟಿ ಕೊಡ್ತಾ ಇದ್ದಾರಲ್ಲ, ಅದು ಬಹುಶಃ ಈ ಕುಂದಾಪುರದ ಮಣ್ಣಿನ ಗುಣವೋ ಕುಂದಾಪುರದ ರಕ್ತದ ಉತ್ವ ಇರ್ಬೋದು ಹೆಗ್ಗದ್ದೆಯವರೇ.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ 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 ಹಾಂ.
ಅದು ಕುಂದಾಪುರ ನೋಡಿ, ಈಗ ಇತ್ತೀಚೆಗೆ ಈ ಒಬ್ಬೊಬ್ಬರು ಒಬ್ಬೊಬ್ಬರು ನೋಡಿ, ಕುಂದಾಪುರ ಅಂದ್ರೆ ಮೊನ್ನೆ ಅವರೇ ಹೇಳಿದರು, ಉಪೇಂದ್ರ ಅವರೇ ಒಂದು ಸಭೆಯಲ್ಲಿ ನಾನು ಹೇಳಿದ್ ಕೇಳಿದ್ದೇನೆ, ಕುಂದಾಪುರದವನು ಟಕ್ ಅಂತ ಅಸೋಸಿಯೇಟ್ ಡೈರೆಕ್ಟರ್ ಅಂತವನು, ಅಂದ್ರೆ ಅಷ್ಟು ಸ್ಮಾರ್ಟ್ ಕುಂದಾಪುರದವರು ಅನ್ನೋದು.
ಅಲ್ವಾ? ಹೌದು. ಹಾಂ. <laughs> ಹೌದು.
ಅದನ್ನ ಕಾಶಿನಾಥ್ ಅವರು ಒಂದು ಆ್ಯಂಗಲಲ್ಲಿ ಪ್ರೂವ್ ಮಾಡಿದರು. ಅದರಲ್ಲಿ ಉಪೇಂದ್ರ ಅವರು ಇನ್ನಷ್ಟು ಅದಕ್ಕೆ ಮೊಳೆ ಹೊಡೆದು ಗಟ್ಟಿ ಮಾಡಿದ್ರು.
ಕರೆಕ್ಟ್. ಹಾಂ.
ಅದರ ಮೇಲೆ ನಮ್ಮ ರಿಷಬ್ ಅವರು ಆ ಮೊಳೆಗೆ ಮತ್ತಷ್ಟು ಕವರ್ ಹಾಕಿ ಅದನ್ನ ಅದ್ಭುತವಾಗಿ ಹೌದು ಅಂತ ತೋರಿಸ್ಕೊಟ್ರು.
ತೋರಿಸು.
ರವಿ ಅವರು ಅದಕ್ಕೊಂದು ಹೂಮಾಲೆ ಹಾಕಿ ಇದನ್ನ ಮೆರುಗು ಕೊಟ್ಟರು. ಹೀಗೆ ಆ ಕುಂದಾಪುರದ ಗುಣ, ಯಾಕಂದ್ರೆ ನಮ್ಮಲ್ಲಿ ವಿಭಿನ್ನವಾಗಿ ಆ ಕಡೆಯಲ್ಲಿ ತುಳು, ಈ ಕಡೆಯಲ್ಲಿ ನಾರ್ತ್ ಕೆನರಾ, ಈ ಕಡೆ ಅರಬ್ಬಿ ಸಮುದ್ರ, ಈ ಕಡೆ ಮಲೆನಾಡಿನ ಗುಡ್ಡಗಳು, ಈ ನಮಗೆ ಕೊಟ್ಟ ಸಂಸ್ಕಾರ, ಯಕ್ಷಗಾನ ಇರ್ಬೋದು, ನಮ್ಮ ಧಾರ್ಮಿಕ ಹಿನ್ನೆಲೆ ಇರ್ಬೋದು, ಈ ನೆಲಕ್ಕೆ ಒಂದು ಅಭೂತಪೂರ್ವವಾದ ಅನುಭವ, ಜ್ಞಾನ ಮತ್ತು ಪ್ರತಿಭೆಯನ್ನು ನಮ್ಮ ಕುಂದಾಪುರಕ್ಕೆ ಕೊಟ್ಟಿದ್ದಾರೆ.
ಹೌದು ಹೌದು. ಹ್ಞೂ ಹ್ಞೂ. ಸತ್ಯ. ಹೌದು ಹೌದು.
ಅದನ್ನು ಸರಿಯಾದ ದಿಕ್ಕಲ್ಲಿ ಸರಿಯಾದ ರೂಪಲ್ಲಿ ರೂಢಿಸಿಕೊಂಡವರೆಲ್ಲ ಗೆಲ್ತಾ ಇದ್ದಾರೆ. ನೀವು ಕ್ರೀಡೆಯಲ್ಲಿ ತಗೊಳ್ಳಿ, ಧಾರ್ಮಿಕ ಹಿನ್ನೆಲೆ ತಗೊಳ್ಳಿ, ಸಾಧನೆಯಲ್ಲಿ ತಗೊಳ್ಳಿ, ಸಮಾಜ ಸೇವೆಯಲ್ಲಿ ತಗೊಳ್ಳಿ, ರಾಜಕೀಯದಲ್ಲಿ ತಗೊಳ್ಳಿ, ಸಾಕಷ್ಟು ಜನ ಈ ಕುಂದಾಪುರ ಕುಂದನಾಡಿನ ತಾಕತ್ತದು, ಆ ಮಣ್ಣಿನ ತಾಕತ್ತು ಅದು ಉಪೇಂದ್ರ ಅವರಲ್ಲಿ ಪಕ್ಕ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹಾಂ ಹಾಂ ಹಾಂ. ಪಕ್ಕಾ ಇದೆ.
ಹೌದು, ಅವ್ರು ಬೆಳೆದಿದ್ದಲ್ಲೇ ಆದ್ರೂ ಕೂಡ ರಕ್ತ ನಮ್ಮದೇ ನೋಡಿ.
ಸರಿ ಅಲ್ವಾ? ಎಸ್.
ಹಾ ಹಾ
ಸರಿ, ಈ ಮನೆಯಲ್ಲಿ ಈಗ ನಾವೀಗ ನಿಮ್ಮ ಮನೇಲಿ ಕೂತ್ಕೊಂಡು ಮಾತಾಡ್ತಾ ಇದೀವಲ್ಲ, ಇಲ್ಲಿಯೂ ಕೂಡ ಕಾಶಿನಾಥ್ ಸರ್ ಬಂದಿದ್ರು ಅನ್ನೋದನ್ನ ಕೇಳ್ಪಟ್ಟಿದ್ದೆ.
ಹೌದು ಹೌದು ಹೌದು, ಅದು ನನ್ನ ಭಾಗ್ಯ, ನನ್ನ ಭಾಗ್ಯ.
ಹಾಂ ಹಾಂ. ನಿಮ್ಮ ಮದುವೆಗೂ ಬಂದಿದ್ರಲ್ಲ? ಹಾಂ
ಕಾಶಿನಾಥ್ ಅವರು ಒಂದು ಸಾರಿ ಅಲ್ಲ, ಒಂದು 3-4 ಸಾರಿ ಅವರನ್ನು ನಮ್ಮ ಊರಿಗೆ ನಾನೇ, ನನ್ನ ಆಸಕ್ತಿ, ನನ್ನ ಗುರುಗಳು, ನಮ್ಮ ಸರು, ನಮ್ಮ ಕುಂದಾಪುರಕ್ಕೆ ಅವರ ಮನೆ ಕೋಣಿ, ಅವರ ತಂದೆ ತಾಯಿಗಳು ಇದ್ದರು.
ಹಾಂ ಹಾಂ. ಕೋಣಿ ಕೋಣಿ. ಹಾಂ.
ಬೇರೆ ಬೇರೆ ಕಾರಣಗಳಿಂದ, ವ್ಯವಹಾರದ ನಿಮಿತ್ತ, ಅನ್ನದ ನಿಮಿತ್ತ ಹುಡುಕಿ ಅವರು ಬೇರೆ ಬೇರೆ ಕಡೆಗೆ ಕಾರ್ಗಲ್ಲಿಗೆಲ್ಲ ಹೋಗಿ ಆಮೇಲೆ ಬ್ಯಾಂಗ್ಳೂರಿಗೆ ಸೆಟ್ಲ್ ಆದರು. ಬಟ್ ಊರಲ್ಲಿ ಅವರದ್ದೇ ಆದ ಸಂಬಂಧ ಇತ್ತು ಬಿಟ್ಟರೆ ಅವರದ್ದೇ ಆದ ಮೂಲ ಯಾವುದಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆದರೆ ಊರು ನೋಡುವಂಥ ಆಸೆಯ ಅಪೇಕ್ಷೆ ಇದ್ದಾಗೆಲ್ಲ ಬರಬೇಕು ಅಂತಿದ್ರು ವ್ಯವಸ್ಥೆ ಬೇಕಲ್ಲ.
ಹಾಂ ಹಾಂ. ಹೌದು.
ಸೊ ಆವಾಗ ನನ್ನ ಸಂಪರ್ಕ ಆದಮೇಲೆ ಅವರು ಒಂದು ಸಾರಿ ಬೈಂದೂರಿನ ಕಾರ್ಯಕ್ರಮಕ್ಕೆ ಕರೆಸಿದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಕುಂದಾಪುರದ ಕುಂದ ಭಾಷೆಯ ಒಂದು ಹಬ್ಬ ಆರಂಭ ಆಗಿದ್ದು ಈಗಲ್ಲ, ಒಂದು 20 ವರ್ಷದ ಹಿಂದೆನೇ ಆರಂಭ ಆಗಿದೆ.
ಹ್ಞೂ ಹ್ಞೂ. ಓಕೆ.
ಬಸರೂರಿನಲ್ಲಿ ನಮ್ಮ ಡಾಕ್ಟರ್ ವೆಂಕಟರಮಣ ಉಡುಪ ಅವರ ಸಾರಥ್ಯದಲ್ಲಿ ಕುಂದನಾಡಿನ ಹಬ್ಬ ಅಂತ ಹೇಳಿದಾಗ ಅದಕ್ಕೆ ಹೊಯ್ಕ್ ಬರ್ಕ್ ಅಂತ ಒಂದು ಸಮ್ಮೇಳನದ ಹೆಸರು ಅದು, ಹೊಯ್ಕ್ ಬರ್ಕ್.
ಹ್ಮ್ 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 ಹೊಯ್ಕ್ ವರ್ಕ್. ಹಾಂ
ಆ ಹೊಯ್ಕ್ ಬರ್ಕಿಗೆ ಬೆಳಗಿನ ಸಂಜೆವರೆಗೂ ಇಡೀ ಕುಂದಾಪುರದ ಭಾಷೆಯಲ್ಲೇ ಕಾರ್ಯಕ್ರಮ.
ಹಾಂ
ಸಂಜೆಯ ಸಭೆಗೆ ಕಾಶಿನಾಥರನ್ನು ಕರೆಸಬೇಕು ಅಂತ ಆಯಿತು.
ಹಾಂ
ಸೊ ನನ್ನನ್ನು ಅವರು ವ್ಯವಸ್ಥೆ ಮಾಡಿದರು. ಹಾಗೆ ಅವರನ್ನು ಕರೆಸಿದಾಗ ಅವರು ಅವ್ರ ತಮ್ಮ ಎಲ್ಲ ಬಂದಿದ್ದರು. ಹಾಗೆ ಅವರಿಗೆ ಕುಂದಾಪುರ, ಕೊಲ್ಲೂರು, ನಮ್ಮ ಬೈಂದೂರು ಸೋಮೇಶ್ವರ ಇದೆಲ್ಲ ದರ್ಶನ ಮಾಡಿದ್ದೆ.
ಹಾಂ ಹಾಂ
ಇದೆಲ್ಲ ನೋಡಿದವರಿಗೆ ಬಹಳ ಖುಷಿ ಆಯಿತು. ಆಮೇಲೆ ಒಂದು ವರ್ಷದ ನಂತರ ಗಣೇಶ ನಮ್ಮ ಅಮ್ಮ ಕುಂದಾಪುರ ಅದೆಲ್ಲ ನೋಡಬೇಕು ಅಂತಿದ್ದಾರೆ, ನಾವು ಬರ್ತಾ ಇದ್ದೀವಿ ಅಂತ ಹೇಳಿ ಅವರು, ಅವರ ತಂಗಿ, ಅವರ ಅಮ್ಮ, ಹಾಗೆ ಅವ್ರನ್ನೆಲ್ಲ ಕರ್ಕೊಂಡು ಒಂದ್ಸಾರಿ ಬಂದಿದ್ದರು.
ಹಾಂ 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 ಹಾಂ
ಹಾಗೆ ಅವರಿಗೆ ನಾನು ಇಲ್ಲಿ ಸಾರ್ವಜನಿಕರನ್ನು ತೋರಿಸದೆ ಖಾಸಗಿಯಾಗಿ ಬೀಚ್ಗಳಿಗೆಲ್ಲ ಕರ್ಕೊಂಡು ಹೋದೆ.
ಹಾಂ ಹಾಂ
ಅವರಿಗೆ ಪೂರ್ತಿ ಸಸ್ಯಾಹಾರಿ ಊಟ ಮನೆಯಲ್ಲೇ ಆಗಬೇಕಿತ್ತು, ಬೇರೆ ಹೋಟೆಲ್ಗಳಲ್ಲಿ ಅಲ್ಲಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಮ್ಮ ಮನೆಯಲ್ಲೇ ಊಟ, ಮತ್ತು ನಮ್ಮ ಸ್ನೇಹಿತರ ಮನೆಯಲ್ಲೇ ಸಂಜೆ ಊಟ ಎಲ್ಲ ಮಾಡಬೇಕು, ಬಾಳೆಯಲ್ಲೇ ಊಟ, ಇಂಥದ್ದೆಲ್ಲ.
ಹ್ಮ್ ಹ್ಮ್
ಅವರ ಅಮ್ಮ ನಮ್ಮ ಮನೆಗೆ ಬಂದಿದ್ದು, ನಮ್ಮಲ್ಲಿ ಊಟ ಮಾಡಿದ್ದು, ನಾನು ಅವರ ಅಮ್ಮನ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಅವರು ನಮಗೆ ಆಶೀರ್ವಾದ ಮಾಡಿದ್ದು, ಅದನ್ನು ನೋಡಿ ಕಾಶಿನಾಥರು ಒಂದು ರೀತಿಯಲ್ಲಿ ಭಾವುಕರಾಗಿದ್ದು.
ಹಾಂ ಹ್ಮ್ ಹ್ಮ್ ಹ್ಮ್
ಅಂದರೆ ಎಲ್ಲೋ ಒಂದು ಅವರ ಸಂಬಂಧಿಕರ ಮನೆಯಲ್ಲೋ, ತಮ್ಮನ ಮನೆಯಲ್ಲೋ, ಇನ್ಯಾರ್ದೋ ಮನೆಯಲ್ಲಿ ಬಂದ ಹಾಗೆ ಭಾವ ಅವರಿಗಾಯಿತು.
ಹ್ಮ್ ಹ್ಮ್
ಇಂಥದ್ದು ಒಂದು ನನಗೆ ಬಹಳ ಖುಷಿ ಕೊಟ್ಟಿದ್ದಂದರೆ ನಮ್ಮ ಸರ್ಗೆ ನಮ್ಮ ಮನೆಯಲ್ಲಿ ಕರೆಯುವಂಥ ಅವಕಾಶ ಕೊಟ್ಟೆ.
ಹಾಂ
ಅವರ ಅಮ್ಮ ಸಮೇತ ನಮ್ಮ ಮನೆಗೆ ಬಂದರು.
ಹಾಂ ಓಕೆ.
ಆಮೇಲೆ ಇಲ್ಲಿಯ ಮರವಂತೆಯ ಒಳಗೆ ಒಂದು ಬೀಚನ್ನು ನೋಡುವಂಥ ಅವಕಾಶ ಆಯಿತು.
ಹಾಂ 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 ಹಾಂ.
ಇದೊಂದು ನನಗೆ ತೃಪ್ತಿಯಾದ, ಅತ್ಯಂತ ಖುಷಿಯಾದ, ನನಗೆ ಬೇರೆ ರೂಪದಲ್ಲಿ ಹೇಗೆ ನಾವು ನಮ್ಮ ಗಾಡ್ ಫಾದರಿಗೆ ಋಣ ತೀರಿಸ್ಲಿಕ್ಕಾಗತ್ತೆ.